ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾವೊಂದು ಹೊಸಲು ಮಾರಮ್ಮ ಅಂತ ಒಂದು ದೇವಸ್ಥಾನ ಇದೆ. ಎಲ್ಲಿ ಅಂತಂದರೆ ಬಿಳಿಕೆರೆ ಹತ್ರ, ಮೈಸೂರು ಬಿಳಿಕೆರೆ ಹತ್ರ. ಅಲ್ಲಿಗೆ ನಮ್ಗೆ ಗೊತ್ತಿರೋರೊಬ್ಬರು ಊಟ ಇಟ್ಕೊಂಡಿದ್ರು, ಹರಕೆ ಊಟ ಕರೆದಿದ್ರು ಅಂತ ಹೋಗಿದ್ವಿ. ನಮ್ಮ ಪಕ್ಕದ ಮನೆ ಆಂಟಿಯವರು, ಅಮ್ಮನ ಮನೆಯದು. ನೋಡೋಣ ಅಂತ ಹೋದ್ವಿ. ನಾನು ಯಾವತ್ತೂ ಹೋಗಿರಲಿಲ್ಲ. ಇವಾಗ ಹೋಗ್ತಾ ಇದ್ದೀವಿ ನಾನು ನನ್ನ ಫ್ರೆಂಡ್ ಇಬ್ಬರೂ. ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿತ್ತು, ಮತ್ತು ಊಟನೂ ಕೂಡ ತುಂಬ ಚೆನ್ನಾಗಿತ್ತು. ನೋಡಿ, ಇವಾಗ ನಮ್ಮ ಮೈಸೂರು ಎಷ್ಟು ಖಾಲಿ ಖಾಲಿ ಇದೆ. ಇದು ನೋಡಿ, ಒಂದು ನಾವು ಹೋಗಿ ಹೊರಟಿದ್ದು ಮನೆಯಿಂದ 12 ಗಂಟೆ ಟೈಮ್ಗೆ. ನೋಡಿ, ಬಿಸಿಲೇ ಇಲ್ಲ ಒಂದು ಸ್ವಲ್ಪನೂ, ಎಷ್ಟು ತಂಪಾಗಿದೆ ಅಂತ ಹೇಳ್ಕೊಂಡು. ಈ ಥರ ಇದ್ದರೆ ಎಲ್ಲಾದರೂ ಟ್ರಾವೆಲಿಂಗ್ ಮಾಡೋಕ್ಕೆ ಎಷ್ಟು ಖುಷಿಯಾಗುತ್ತಲ್ವ. ನೋಡಿ, ಮೈಸೂರಲ್ಲಿ ಟ್ರಾಫಿಕ್ಕೇ ಇಲ್ಲ. ಇದು ನಮ್ಮ ಮನೆಯಿಂದ ಒಂದು 26 ಕಿಲೋಮೀಟ್ರ್ ಆಗುತ್ತೆ, ಅಂದರೆ 26 ಕಿಲೋಮೀಟರ್ಸ್ ಆಗುತ್ತೆ. ಹಾಗಾಗಿ ಹೋಗಿ ಬರೋಣ, ಕರೆದಿದ್ದಾರಲ್ವ ಅಂತ ಹೇಳ್ಕೊಂಡು, ಹೇಗೂ ದೇವಸ್ಥಾನ ಅಲ್ವಾ, ನಾವು ನೋಡ್ದಂಗೆ ಆಗುತ್ತೆ ಅಂತ ಹೇಳ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ, ನಂಗೆ ಲಾರಿ ಎಲ್ಲಾದರೂ ಗಾಡಿ ಪಕ್ಕ ಹೋಗ್ತಿರುವಾಗ ಲಾರಿ ಬಂದುಬಿಟ್ರೆ ತುಂಬ ಭಯ ಆಗುತ್ತೆಪ್ಪ. ಇಲ್ಲಿ ನೋಡಿ, ಮಾವಿನಕಾಯಿ ಸೀಸನ್ ಅಲ್ವಾ, ದಾರಿ ಉದ್ದಕ್ಕೂ ಮಾವಿನಕಾಯ್ದೇ ಏನು ಮೇಳ ನಡೀತದಲ್ಲ ಆ ಥರ ಗಾಡಿಗಳಲ್ಲಿ ಇಟ್ಕೊಂಡಿರ್ತಾರೆ. ಎಷ್ಟು ಎಷ್ಟು ದೂರದಿಂದ ದೂರ ನೋಡಿ, ಇಲ್ಲಿ ಎಲ್ಲ ಕಡೆ ಎಷ್ಟು ಚೆನ್ನಾಗಿ ಜೋಡಿಸಿ ಇಟ್ಕೊಂಡಿರ್ತಾರೆ ಗೊತ್ತಾ. ಲಾಸ್ಟ್ ಟೈಮು ಈ ವಿಡಿಯೋ ಯಾರಾದರೂ ನೋಡಿದ್ದೀರೆ ಗೊತ್ತಾಗುತ್ತೆ, ವೈರಲ್ ಆಗೋಗಿತ್ತು. ಇಲ್ಲೊಂದು ಹುಡುಗ ಡ್ಯಾನ್ಸ್ ಮಾಡಿದ್ದು ಇದೇ ಪ್ಲೇಸಲ್ಲದು. ನೋಡಿ, ಇದು ಆಚೆ ಈಚೆ ಎಲ್ಲ ಮರ ಎಲ್ಲ ತುಂಬ ಚೆನ್ನಾಗಿದೆ.
ಹೇಳಿ ಕ್ಲಾಸ್.
ಒಂಥರ ಖುಷಿ ಅನಿಸುತ್ತೆ ಮೈಸೂರಲ್ಲಿ ಟ್ರಾವೆಲಿಂಗ್ ಮಾಡೋಕ್ಕೆ.
ಏನಂದ್ರು?
ಅಂದರೆ ಮೈಸೂರು ರೋಡಲ್ಲಿ ಇವಾಗೆಲ್ಲ ಒಂದು ಸ್ವಲ್ಪ ಏನು ಅಷ್ಟೊಂದೇನು ಟ್ರಾಫಿಕ್ ಇಲ್ವಲ್ಲ, ಹಾಗಾಗಿ ತುಂಬ ಖುಷಿ ಅಂತ ಅನಿಸುತ್ತೆ. ನೋಡಿ, ಇದೇ ಚೆಕ್ ಪೋಸ್ಟು. ನೋಡಿ, ಇಲ್ಲೊಂದು ಲಾರಿ ಆಕ್ಸಿಡೆಂಟ್ ಆಗಿಬಿಟ್ಟಿದೆ. ಯಪ್ಪ, ನೋಡಿ ಅಲ್ಲಿ ಹೆಂಗಾಗಿದೆ ಅಂತ ಹೇಳ್ಕೊಂಡು ಚರಂಡಿ ಒಳಗೆ ಹೋಗಿ ಬಿದ್ದುಬಿಟ್ಟಿದೆ. ಅದು ಯಾರಿಗೆ ಏನಾಗಿದೆಯೋ ಗೊತ್ತಿಲ್ಲ. ಇತ್ತೀಚೆಗಂತೂ ತುಂಬಾ ಆಕ್ಸಿಡೆಂಟ್ ಆಗ್ತಿದೆ. ದಯವಿಟ್ಟು ಗಾಡಿ ಓಡಿಸೋರು ನೋಡ್ಕೊಂಡು ನಿಧಾನ ಓಡಿಸಿ ಅಂತ ಕೇಳ್ತೀನಿ ನಾನು. ನೋಡಿ, ದೇವಸ್ಥಾನ ಬಂದೇ ಬಿಡ್ತು. ಹುಣಸೂರು ರೋಡಲ್ಲಿ ಇದಿರೋದು. K R Nagar road Hunsur road divide ಆಗುತ್ತಲ್ಲ, ಅಲ್ಲಿ ಹುಣಸೂರು ರೋಡಲ್ಲಿ ಸ್ವಲ್ಪನೇ ದೂರ ಹೋದರೆ ಅಲ್ಲೇ ರೈಟ್ ಸೈಡಲ್ಲಿ ದೊಡ್ಡದು ಆರ್ಚ್ ಇದೆ. ಅಲ್ಲಿಂದ ಒಳಗಡೆ ಹೋಗಬೇಕು. ಒಂದು 100 ಮೀಟ್ರ್ ಒಳಗಡೆ ಹೋದರೆ ದೇವಸ್ಥಾನ ಸಿಗುತ್ತೆ. ಇಲ್ಲಿ ತಡೆ ಕೂಡ ಹೊಡಿತಾರಂತೆ. ಮತ್ತು ತುಂಬ ಜನ ಹಬ್ಬ ಮಾಡಿದರು, ತುಂಬ ಜನ ಇದ್ದರು. ಅಲ್ಲಲ್ಲಲ್ಲೇ ಅವ್ರವ್ರು ಅವ್ರವ್ರ ಪೆಂಡಲ್ಗಳು ಹಾಕ್ಕೊಂಡು ಅಥವಾ ಚೌಟ್ರಿ ಥರ ಇದೆ. ನನಗೆ ಈ ಥರ ಹಬ್ಬಗಳೆಲ್ಲ ನಮ್ಮ ಕಡೆ ಮಾಡಲ್ಲ, ನನಗೆ ಅಷ್ಟು ಅನುಭವ ಇಲ್ಲ. ಈ ದೇವ್ರ ಬಗ್ಗೆನೂ ಅಷ್ಟೊಂದು ನನಗೆ ಗೊತ್ತಿಲ್ಲ. ಯಾರಾದರೂ ಹೋಗಿರೋರಿದ್ದರೆ, ವೀಡಿಯೋ ನೋಡಿರೋರು ಹೇಗೆ ಅಂತ ಹೇಳಿ ಕಮೆಂಟ್ ಮಾಡಿ. ನಮ್ಮ ಫ್ರೆಂಡ್ ಹೇಳಿದ್ರು ತುಂಬ ಪವರ್ಫುಲ್ ದೇವರು, ತುಂಬ ಜನ ನಂಬ್ತಾರೆ ಈ ದೇವ್ರನ್ನ ಅಂತ ಹೇಳ್ಕೊಂಡು ಹೇಳಿದ್ರು. ನೋಡೋಣ, ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ, ಹಾಗೆ ನನಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂಡಿದ್ದೀನಿ. ನೋಡಿ, ಇವಾಗ ದೇವಸ್ಥಾನ ಹತ್ರ ಹೋಗ್ತಾ ಇದ್ದೀವಿ. ಇಲ್ಲಿ ಕೋಳಿ ಕುರಿ ಎಲ್ಲದನ್ನು ಹರಕೆ ಮಾಡ್ಕೊಂಡಿರೋರು ಬಲಿ ಕೊಟ್ಬಿಟ್ಟು ಇಲ್ಲೇ ಅಡುಗೆ ಮಾಡಿ ಊಟ ಎಲ್ಲ ಬಡಿಸ್ತಾರಂತೆ. ಅದಕ್ಕೋಸ್ಕರನೇ ನಮ್ಮನ್ನು ಕರೆದಿದ್ರು, ಊಟ ಇಟ್ಕೊಂಡಿವಿ ಅಂತ ಹೇಳ್ಕೊಂಡು ನಾವು ಹೋಗಿದ್ವಿ.
ಚೆನ್ನಾಗಿ ಮಾಡಿಸಿದ್ರು ಮಾತ್ರ, ತುಂಬ ಖುಷಿ ಆಯಿತು. ನೋಡಿ, ಇಲ್ಲಿ ತುಂಬ ಜನ ಅಂದರೆ ತುಂಬ ಜನ ಇದ್ದರು. ಕ್ಯೂವಲ್ಲಿ ಹೋಗಿದ್ದು ನಾವು ದರ್ಶನಕ್ಕೆ. ನೋಡಿ, ಇವಾಗ ಕ್ಯೂವೇ ಇಲ್ಲ. ಈಗ ನಾವು ಹೋಗೋ ಟೈಮಿಗೆ ಫುಲ್ಲು ಕ್ಯೂ ಆಗಿಬಿಡುತ್ತೆ ಒಂದು ಸತಿ. ಅದು ಎಲ್ಲಿಂದ ಬಂದರೂ ಜನ ನನಗಂತೂ ಗೊತ್ತಿಲ್ಲ. ನೋಡಿ, ಇಲ್ಲಿ ಪಾದದ ಹತ್ರ ಎಲ್ಲ ನಮಸ್ಕಾರ ಮಾಡಿಕೊಂಡು ಹೋದ್ವಿ. ತುಂಬಾ ಖುಷಿ ಅಂತೂ, ಒಂಥರ ಒಳಗಡೆ ಒಂಥರ ಪಾಸಿಟಿವ್ ವೈಬ್ಸ್ ಅಂತ ಅನಿಸ್ತು. ಕೆಲವು ದೇವಸ್ಥಾನಗಳಲ್ಲಿ ಅಷ್ಟೊಂದು ವೈಬ್ರೇಷನ್ ಇರಲ್ಲ. ನೋಡಿ, ಇಂಥ ಇಂಥ ದೇವಸ್ಥಾನಗಳಲ್ಲಿ ಸ್ವಲ್ಪ ವೈಬ್ರೇಷನ್ ಅಂತ ಅನಿಸುತ್ತೆ, ಒಂಥರ ಮನಸ್ಸಿಗೆ ನೆಮ್ಮದಿ, ಖುಷಿ ಆಯಿತು ಒಟ್ಟಿನಲ್ಲಿ. ಯಾರಾದರೂ ಈ ದೇವಸ್ಥಾನ ಬಗ್ಗೆ ಹೆಚ್ಚು ಇನ್ಫಾರ್ಮೇಷನ್ ಇದ್ದರೆ ನನ್ನ ಕಮೆಂಟ್ ಮುಖಾಂತರ ತಿಳಿಸಿ, ಅಥವಾ ಯಾರಾದರೂ ಹೋಗಿರೋರಿದ್ದರೆ ಹೋಗಿದ್ದೀವಿ ಅನ್ನೋದು ತಿಳಿಸಿ. ಇಲ್ಲಿ ತಡೆ ಕೂಡ ಹೊಡಿತಾರಂತೆ. ಅಂದರೆ ನಾವು ತಡೆ ಹೊಡ್ಸೋಕ್ಕೆಲ್ಲ ಜಾಸ್ತಿ ಆರತಿ ಉಕ್ಡೋಕೆ ಹೋಗ್ತೀವಿ, ಇಲ್ಲಿಗೆ ಹೋಗಿಲ್ಲ. ನೋಡಿ, ಸ್ಕೂಲ್ ಬಸ್ ಎಲ್ಲ ಇಲ್ಲೇ ನಿಂತಿದೆ. ಇಲ್ಲಿ ಹತ್ರದಲ್ಲಿ ಯಾವುದೋ ಸ್ಕೂಲ್ ಇರ್ಬೋದು ಅನಿಸುತ್ತೆ. ಮಾತ್ರ ನೀಟ್ನೆಸ್ ಆಗಿದೆ, ಗಲೀಜಂತೂ ಒಂಚೂರು ಇರಲಿಲ್ಲ. ತುಂಬ ಖುಷಿ. ಇದು ತುಂಬ ಹಳೆ ದೇವಸ್ಥಾನ ಅನಿಸುತ್ತೆ. ನೋಡಿ, ಎಲ್ಲ ಕಲ್ಲಲ್ಲೇ ಮಾಡಿರೋದು. ಎಷ್ಟು ಚಿಕ್ಕದಾಗಿದೆ ಗೊತ್ತಾ, ಎಷ್ಟು ಪುಟ್ಟದಾಗಿ, ಎಷ್ಟು ಕ್ಲೀನಾಗಿದೆ. ನನಗಂತೂ ತುಂಬ ಖುಷಿ ಅನಿಸ್ತು. ಕೆಲವು ದೇವಸ್ಥಾನ ಅಷ್ಟು ದೊಡ್ಡ ದೊಡ್ಡ ಕಟ್ಕೊಂಡಿರ್ತಾರೆ, ಏನೇನು ಕ್ಲೀನೇ ಇರಲ್ಲ, ಸ್ವಲ್ಪನೂ ಕ್ಲೀನ್ ಇರಲ್ಲ. ಹೋಗಿ ಎಲ್ಲರೂ ಕಾಲು ಗೀಲು ಇಡೋಕ್ಕೆಲ್ಲ ಒಂಥರ ಹಿಂಸೆ ಹಿಂಸೆ ಆಗುತ್ತೆ. ಇಲ್ಲಂತೂ ತುಂಬ ಕ್ಲೀನಾಗಿತ್ತು, ತುಂಬ ಖುಷಿ ಅನಿಸ್ತು ನನಗಂತೂ. ಈ ಥರ ಇರಬೇಕು. ಒಂದು ಸ್ವಲ್ಪ ರಶ್ ಆಯಿತು ಅಷ್ಟೇ, ಏನೂ ಮಾಡೋಕ್ಕಾಗಲ್ಲ. ಎಲ್ಲರೂ ಭಕ್ತಾದಿಗಳಲ್ವ, ದೇವ್ರು ನೋಡೋಕೆ ಬಂದಿರ್ತಾರೆ. ನೋಡಿ, ಹಾಗೆ ಪೂಜೆ ಮಾಡುವ ವಾರಗಳು ಭಾನುವಾರ, ಸೋಮವಾರ, ಮಂಗಳವಾರ ಮತ್ತು ಶುಕ್ರವಾರ, ಇಷ್ಟೇ ದಿವಸ ಅಲ್ಲಿ ಹರಕೆ ಕೊಡೋದು ಇರೋದಂತೆ. ಬೇರೆ ದಿವಸ ಎಲ್ಲ ಪೂಜೆ ಮಾಡಲ್ಲ. ಮತ್ತು ಇಲ್ಲೇನೋ ಹೂ ಪ್ರಸಾದನೂ ಆಗುತ್ತಂತೆ. ಅದು ಸೋಮವಾರ ದಿವಸ ಹೋಗ್ಬೇಕಂತೆ. ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 12 ಗಂಟೆ ಒಳಗಡೆ ಹೋಗಬೇಕಂತೆ ಹೂ ಕೇಳೋರು. ನೋಡಿ, ಇಲ್ಲಿ ಮೈಸೂರು ಸರೌಂಡಿಂಗ್ ಯಾರಾದರೂ ಇದ್ದರೆ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಒಳ್ಳೇದಾಗಲಿ ನಿಮಗೂ. ಅಲ್ಲಿಂದ ದೇವ್ರ ಕೈ ಮುಕ್ಕೊಂಡು ಅವ್ರು ಹಬ್ಬ ಮಾಡಿದ್ರಲ್ವ, ಅಲ್ಲಿಗೆ ಹೋಗೋಣ ಅಂತ ಹೇಳ್ಕೊಂಡು, ಅವ್ರು ಎಲ್ಲಿ ಮಾಡಿದರು ಅಂತ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಜನ ಇದ್ದರು. ತುಂಬ ಕಡೆ ಪೆಂಡಲ್ ಹಾಕ್ಕೊಂಡಿದ್ರಲ್ವ, ಹಾಗೆ ಆಮೇಲೆ ಕೇಳಿಕೊಂಡು ಫೋನ್ ಮಾಡಿಕೊಂಡು ನೋಡಿ ಇಲ್ಲಿ ಈ ಇದ್ರ ಹತ್ರ ಮಾಡಿದ್ದವರು. ಇಲ್ಲಿಗೆ ಬಂದ್ವಿ. ಇವ್ರು ನೋಡಿದ್ರೆ ಇಲ್ಲಿ ಪಾಪುದು ಬರ್ತಡೇ ಮಾಡ್ತಿದ್ರು. 1 ಇಯರ್ ಬರ್ತಡೇನ ಆ್ಯಕ್ಚುಲಿ ಇಲ್ಲಿ ಹರ್ಸ್ಕೊಂಡಿದ್ರಂತೆ, ಹಾಗಾಗಿ ಇಲ್ಲಿ ಮಾಡ್ತಾಯಿದ್ದಿದ್ದವರು. ನಾವು ಹೋಗೋ ಟೈಮಿಗೆ ಕರೆಕ್ಟಾಗಿ ಕೇಕ್ ಕಟ್ ಮಾಡ್ತಾಯಿದ್ವಿ. ಎಲ್ಲರೂ ನಗಾಡ್ಕೊಂಡು ಖುಷಿಯಾಗಿ, ನನಗೆ ಬಂದಿದ್ದು ಖುಷಿ ಆಯಿತು ಅಂತ ಹೇಳ್ಕೊಂಡು ನಗಾಡ್ತಾ ಒಳಗಡೆ ಹೋದ್ವಿ. ಮತ್ತು ರೇಗಿಸ್ತಾಯಿದ್ರು, ಬರ್ಬೇಕಾದ್ರೆ ಕ್ಯಾಮ್ರಾ ಇಟ್ಕೊಂಬರ್ತಾಯಿದ್ದೀರಾ ಹಂಗೆ ಹಿಂಗೆ ಅಂತ ಹೇಳ್ಕೊಂಡು, ಯೂಟ್ಯೂಬ್ಗೆ ಹಾಕ್ತೀನಿ ಅಂತೆಲ್ಲ ಹೇಳೋಷ್ಟೊತ್ತಿಗೆ ಸುಮ್ಮನೆ ನಗಾಡ್ತಾಯಿದ್ರು ಅವರು. ಹೌದಾ, ಅಯ್ಯೋ ನಾ ಏನೇನೋ ಮಾತಾಡಿದ್ವಿ ಅಲ್ಲಿ, ಅದನ್ನೆಲ್ಲ ಹಾಕ್ಬೇಡ, ಕಟ್ ಮಾಡು ಅಂತೆಲ್ಲ ಹೇಳ್ತಾಯಿದ್ರು. ಇವಕ್ಕ ಬಂದು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡೋದು ಅವರು ತುಂಬ ಖುಷಿಯಾಗಿ ಮಾತಾಡಿಸ್ತಾರೆ, ಖುಷಿ ಆಗುತ್ತೆ ಮಾತ್ರ. ನೋಡಿ, ಹಾಗೆ ಹೋದ್ವಿ. ಆಂಟಿಯವರೆಲ್ಲ ಮೇಲೆ ನಿಂತ್ಕೊಂಡಿದ್ದಾರೆ ನೋಡಿ, ಬನ್ನಿ ಬನ್ನಿ ಅಂತ ಫೋಟೋಕ್ಕೆ ಅವ್ರು ನೋಡಿ ಎಲ್ಲ ಅಯ್ಯೋ ಇದು ಹಾಕಬೇಡಿ ಅಂತ ಹಿಂಗೆ ಇದು ಮಾಡ್ತಾಯಿದ್ದಾರೆ. ಎಲ್ಲ ಹೋದ್ವಿ, ಮೇಲ್ಗಡೆ ಹೋಗ್ಬಿಟ್ಟು ಸ್ಟೇಜ್ ಹತ್ರ ಹೋದ್ವಿ. ಕೇಕೆಲ್ಲ ಕಟ್ ಮಾಡ್ತಿದ್ರು. ಆಂಟಿ ಬನ್ನಿ ಬನ್ನಿ ಫೋಟೋಗೆ ಬನ್ನಿ ಫೋಟೋಗೆ ಬನ್ನಿ ಅಂತ ಕರೆದ್ರು. ಇವರು ನಮ್ಮ ಪಕ್ಕದ ಮನೆ ಆಂಟಿಯವರು, ಅಕ್ಕಂದಿರೋರೆಲ್ಲ ಇವರು ಎಲ್ಲ ತುಂಬ ಖುಷಿಯಾಗಿ ಮಾತಾಡಿಸ್ತಾರೆ, ಖುಷಿಯಾಗುತ್ತೆ. ನಮ್ಮನ್ನು ಯಾರಾದ್ರು ಚೆನ್ನಾಗಿ ಮಾತಾಡ್ಸಿದ್ರೆ ನಾವು ಯಾರನ್ನಾದ್ರೂ ಚೆನ್ನಾಗಿ ಮಾತಾಡಿಸ್ತೀವಿ, ನಮಗೂ ಖುಷಿಯಾಗುತ್ತಲ್ವ. ಹಾಗಾಗಿ ಇವರು ನಮ್ಮನ್ನು ಚೆನ್ನಾಗಿ ಮಾತಾಡಿಸ್ತಾರೆ, ನಾವು ಚೆನ್ನಾಗಿ ಮಾತಾಡಿಸ್ತೀವಿ ಅಷ್ಟೇ. ನೋಡಿ, ಇವಾಗ ಸ್ಟೇಜ್ ಮೇಲೆ ಹೋದ್ವಿ. ಪಾಪು ಇವಂದೇ ಬರ್ತಡೇ ಇದ್ದಿದ್ದು ನೋಡಿ, ಇವನನ್ನ ಚರಿ ಅಂತ ಕರಿತೀವಿ ನಾವು, ಇವಂದೇ ಬರ್ತಡೇ ಇದ್ದಿದ್ದು. ಈ ಪಾಪುದು ಅಮ್ಮ ಆ ಕಡೆ ನಿಂತ್ಕೊಂಡಿರೋರು, ಡ್ರೆಸ್ ಹಾಕ್ಕೊಂಡಿರೋರು.
ಇವರು ನಮ್ಮ ಫ್ರೆಂಡು ಎಲ್ಲ ಹೋದ್ವಿ. ನೋಡಿ ಇದು ಪಾಪು ಎಷ್ಟು ಚೆನ್ನಾಗುಂಟು ಅಂತ ಹೇಳ್ಕೊಂಡು ಎಲ್ಲರ ಜೊತೆಗೂ ಬರುತ್ತೆ ಪಾಪ. ಅದು ಯಾರ ಹತ್ರ ಬರಲ್ಲ ಅಂತ ಹೇಳಲ್ಲ, ಎಲ್ಲರ ಜೊತೆನೂ ಸುಮ್ಮನೆ ಬರುತ್ತೆ. ನೋಡಿ ಅಷ್ಟು ಬೇಗ ಊಟಕ್ಕೆ ಹಾಕೇ ಬಿಟ್ಟರು. ಮತ್ತು ನಮ್ಮ ಮನೆ ಹತ್ರದವ್ರು ಎಲ್ಲರಿಗೂ ಹೇಳಿದ್ರಲ್ವ, ನಮ್ಮ ಬಿಲ್ಡಿಂಗಲ್ಲಿರೋರು, ಪಕ್ಕದ ಬಿಲ್ಡಿಂಗಲ್ಲಿರೋರು ಎಲ್ಲರೂ ಬಂದಿದ್ದರು. ಹಾಗೆ ಎಲ್ರದ್ದು ಸ್ವಲ್ಪ ವೀಡಿಯೋ ಮಾಡ್ಕೊಂಡೆ, ಅವ್ರಿಗೂ ಒಂದು ಖುಷಿ ಆಗುತ್ತೆ ಅಂತ, ನಮಗೂ ಒಂದು ಮೆಮೊರಿ ಇರುತ್ತೆ. ನಾವೆಲ್ಲರೂ ಬೇರೆ ಕಡೆ ಹೋದಾಗ ಇವ್ರ ಮುಖ ಪರಿಚಯ ಇರಲಿ ಅಂದ್ಕೊಂಡು ವೀಡಿಯೋ ಮಾಡಿಕೊಂಡೆ. ಅಲ್ಲಿ ನೋಡಿ ಆಂಟಿನ ಕರೆದೆ, ಆಂಟಿ ನೋಡಿ ಅಂದ್ಕೊಂಡು ಅವರಲ್ಲಿ ಹಾಯ್ ಅಂತ ಅಂತ ಇದ್ದಾರೆ. ಹಾಗೆ ಖುಷಿ ಆಯಿತು. ಆಮೇಲೆ ಹಾಗೆ ಅಲ್ಲಿಂದ ಊಟ ಕೊಟ್ಟರು. ಊಟ ಮಾತ್ರ ಸಖತ್ತಾಗಿತ್ತು. ಪಾಯಸ, ಬೋಟಿ ಗೊಜ್ಜು, ಮತ್ತು ಏನು ಮಟನ್ನು, ಇಡ್ಲಿ, ಮತ್ತು ಗೀ ರೈಸು, ಅನ್ನ, ರಸಮು, ತಿಳಿಸಾರು, ತುಂಬ ವೆರೈಟಿ ಮಾಡಿಸಿದ್ರು. ತುಂಬಾ ಖುಷಿಯಾಯಿತು. ಅಲ್ಲಿಂದ ಊಟ ಮಾಡಿಕೊಂಡು ನಾವು ಹೊರ್ಟು ಬಂದ್ವಿ. Thank you for watching. ಎಲ್ರಿಗೂ ಒಳ್ಳೆಯದಾಗಲಿ. ನೀವು ಒಂದು ಸತಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ ಅಂತ ಕೇಳ್ಕೊತೀನಿ. ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತೀನಿ. Thank you.